ಸ್ನೇಹಿತರೆ, ಎಷ್ಟು ಬಿಸಿಲಿದೆ ಅಂದರೆ 42 ಡಿಗ್ರಿ ಅಷ್ಟೊಂದು ಬಿಸಿಲಿದೆ. ಬೈಕು ಸಹ ಓಡ್ಸೋಕ್ಕಾಗೋದಿಲ್ಲ. ನೋಡಿ, ಇವ್ರು ನೋಡ್ತಾ ಇರ್ಬೋದು ಯಾವ ರೀತಿ ಎಲ್ಲ ಇವರು ಬಟ್ಟೆ ಎಲ್ಲ ಮುಖಕ್ಕೆ ಸುತ್ಕೊಂಡಿದ್ದಾರೆ ಅಂತನ. ಇವರೆಲ್ಲ ಪಂಜಾಬ್ನವರು ನೋಡಿ, ಎಲ್ಲರದು 100 cc ಗಾಡಿ ನೋಡಿ, ಎಲ್ಲ ಲಾಂಗ್ ಟ್ರಿಪ್ ಹೊರಟಿದ್ದಾರೆ, ಎಲ್ಲನ ಹರಿದ್ವಾರ ಹೊರಟಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಎಲ್ಲ ಪಂಜಾಬ್ನವರು. ಇವ್ರ ಜೊತೆ ಸ್ನೇಹಿತರೆ ಜಾಸ್ತಿ ಮಾತಾಡಬಾರ್ದು, ಮಾತಾಡಿದ್ರೆ ನಮ್ಮನ್ನೇ ಹೊಡೆಯಕ್ ಬರ್ತಾರೆ. ನಾನು ವೀಡಿಯೋ ಮಾಡಿದ್ದಕ್ಕೆ ಏನಕ್ಕೆ ಮಾಡ್ತಿದ್ಯಾ ಅಂತ ಕೇಳಿದ್ರು. ಕೇಳಿದ್ದಕ್ಕೆ ನನ್ನ ಯೂಟ್ಯೂಬ್ ಚಾನಲ್ ಇದೆ ಅಂತಂದೆ. ಆವಾಗ ಸೈಲೆಂಟ್ ಆದರು. ನೋಡಿದ್ರಲ್ಲ, ಇಲ್ಲ ಅಂದರೆ ಮೊಬೈಲೇ ಕಿತ್ತು ಹೊಡೆದಾಕ್ಬಿಡೋರು. ಇವ್ರ ಜಾಸ್ತಿ ಮಾತಾಡೋಂಗಿಲ್ಲ, ಅವ್ರು ಹೆಂಗೆ ಮಾತಾಡ್ತಾರೋ ಆ ರೀತಿಯಲ್ಲೇ ನಾವು ಮಾತಾಡಬೇಕು. ನೋಡಿದ್ರಲ್ಲ ಯಾವ ರೀತಿ ಇದ್ದಾರೆ ಅಂತ. ನಾನು ನೋಡಿದ್ರೆ ಹೊಡೆಯೋಕ್ಕೆ ಬರ್ತಾರೆ ಸ್ನೇಹಿತರೆ. ಇವರೆಲ್ಲ ಸುಮಾರು ಒಂದು 2,500 ಕಿಲೋಮೀಟ್ರ್ ಬಂದಿದ್ದಾರಂತೆ. ಇವಾಗೆಲ್ಲ ಹರಿದ್ವಾರ ಹೋಗ್ತಾ ಇದ್ದಾರಂತೆ. ನೋಡಿ, ಎಲ್ಲ ಎಷ್ಟಿಷ್ಟು ದೊಡ್ಡ ದೊಡ್ಡ ಗಾಡಿಗಳು ಎತ್ಕೊಂಡ್ಬಂದಿದ್ದಾರೆ ಅಲ್ವಾ? ಎಲ್ಲ 100 cc ಗಾಡಿ ನೋಡಿದ್ರಲ್ಲ, ಯಾರು ದೊಡ್ಡ ಗಾಡಿ ಯಾರು ಎತ್ಕೊಂಬಂದಿಲ್ಲ. ಹೊಡೆಯೋಕ್ಕೆ ತಾಳ್ಮೆ ಮತ್ತು ಧೈರ್ಯ ಬೇಕು ಸ್ನೇಹಿತರೆ. ನೋಡಿ, ಇವರೆಲ್ಲ ಪಂಜಾಬ್ನವರು. ಇವ್ರ ಹತ್ರ ಜಾಸ್ತಿ ನಾವು ಮಾತಾಡೋಕೆ ಹೋಗ್ಬಾರ್ದು. ಅವ್ರನ್ನ ಊಟ ಆಯ್ತು ಅಂದ್ರೆ ಆಯಿತು ಅಷ್ಟೇ. ಏನಾದರೂ ಜಾಸ್ತಿ ಮಾತಾಡಿದ್ರೆ ಮೊಬೈಲ್ ಕಿತ್ಬಿಟ್ಟು ನೆಲಕ್ಕೆ ಹೊಡೆದ್ಬಿಡ್ತಾರೆ ಸ್ನೇಹಿತರೆ. ಅಷ್ಟು ಇವರು ರಫ್ ಆ್ಯಂಡ್ ಟಫ್ ಇವರೆಲ್ಲನ. ನೋಡಿದ್ರಲ್ಲ, ಎಲ್ಲ ಒಂದು 6 ಜನ ಸ್ನೇಹಿತರೆ ಒಂದೇ ಬೈಕಲ್ಲಿ ಇಬ್ಬಿಬ್ಬರು ಬಂದಿದ್ದಾರೆ. ನೋಡಿ ಯಾವ ರೀತಿ ಎಲ್ಲ ಹೋಗ್ತಾ ಇದ್ದಾರೆ ಅಂತನ. ಎಲ್ಲ ಹರಿದ್ವಾರಕ್ಕೆ ಹೋಗ್ತಾ ಇದ್ದಾರೆ. ಇವರು ಹಿಂದಿ ಮಾತಾಡೋದಿಲ್ಲ, ಎಲ್ಲ ಒರಿಸ್ಸಾ ಭಾಷೆ ಮಾತಾಡೋದು, ಎಲ್ಲ ಮಿಕ್ಸಾಗಿ ಮಾತಾಡ್ತಾರೆ, ಒಂದೂ ಅರ್ಥ ಆಗೋದಿಲ್ಲ. ಅವ್ರೇನು ಬೈತವ್ರು ಇಲ್ಲ ನಮಗಿನ ನೀಟಾಗಿ ಮಾತಾಡಿಸ್ತವ್ರು ಒಂದೂ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಆ ರೀತಿಯಲ್ಲಿ ಮಾತಾಡ್ತಾರೆ ಇವರು. ನೋಡಿದ್ರಲ್ಲ, ಎಲ್ಲ ಸ್ಪ್ಲೆಂಡರ್ ಗಾಡಿನೇ. ನೋಡಿ, ಒಂದು ಎರಡು ಮಾತ್ರ ಹೊಸ ಗಾಡಿ ಬಂದಿದ್ವು. ನೋಡಿ ಯಾವ ರೀತಿಯಲ್ಲಿ ನೋಡ್ತಾ ಇದ್ದಾರೆ ಅಂದರೆ ನಾನು ವಿಡಿಯೋ ಮಾಡೋದನ್ನ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ಅಲ್ಲಿ ಅಕ್ಕಪಕ್ಕ ಓಡಾಡೋರು ಸಹ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಓಡಾಡ್ತಾರೆ ಆ ರೀತಿಯಲ್ಲಿ. ನೋಡಿ, ಎಲ್ಲ ಒಂದು ಟೀಮು ಎಲ್ಲ ಹೊರಟಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲ ರ್ಯಾಶಾಗಿ ಓಡಿಸ್ತಾರೆ ಬೈಕ, ಯಾರು ಸ್ಮೂತಾಗಿ ಓಡಿಸೋದಿಲ್ಲ. ನೋಡಿದ್ರಲ್ಲ, ಇಲ್ಲೊಬ್ಬ ವೀಲಿಂಗ್ ಮಾಡೋನು, ಅದರಲ್ಲೊಬ್ಬ, ಅದು ವಿಡಿಯೋ ಮಾಡಿಲ್ಲ ನಾನು. ನೋಡಿ ಯಾವ ರೀತಿ ಎಲ್ಲ ಬೈಕಲ್ಲಿ ಎಷ್ಟು ಸ್ಪೀಡಾಗಿ ಹೋಗ್ತಾರೆ ಅಂದರೆ ಸಿಕ್ಕಾಪಟ್ಟೆ ರ್ಯಾಶಾಗಿ ಓಡಿಸ್ತಾರೆ ಸ್ನೇಹಿತರೆ ಅವರು. ಮತ್ತು ಅಲ್ಲಿ ಅಕ್ಕಪಕ್ಕ ಓಡಾಡೋರು ಸಹ ಬಿಸಿಲಿಗೆ ಮುಖಕ್ಕೆ ಬಟ್ಟೆ ಎಲ್ಲ ಕಟ್ಕೊಂಡು ಫುಲ್ಲು ತಲೆ ಫುಲ್ ಸುತ್ಕೊಂಡು ಓಡಾಡ್ತಾರೆ ಸ್ನೇಹಿತರೆ. ಹಾಗೆ ವಿಡಿಯೋ ನೋಡ್ತಾ ಇರ್ರಿ. ನೋಡಿ, ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡೋರು ತಲೆ ತುಂಬ ಬಟ್ಟೆ ಕಟ್ಕೊಂಡು ಹೋಯ್ತಾವ್ರೆ. ನೋಡಿ, ಬಿಸಿಲಿದೆ, ಅಷ್ಟೊಂದು ಬಿಸಿಲು. ಆ ಟಾರ್ನ್ ಹಬೆ ಆ ಥರ ಬಿಸಿಲಿಗೆ ಹಬೆ ಹೊಡಿ ಬರುತ್ತೆ ಸ್ನೇಹಿತರೆ, ಓಡಾಡೋಕ್ಕೂ ಸಹ ಆಗೋದಿಲ್ಲ. ನಮ್ಮ ಕೈಲೂ ಗಾಡಿ ಓಡ್ಸೋಕೆ ಆಗ್ದೇನೆ ಮರದ ಕೆಳಗಡೆ ನಿಲ್ಲಿಸ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದೀವಿ. ಇಷ್ಟು ಬಿಸಿಲಲ್ಲಿ ಗಾಡಿ ಹೆಂಗಪ್ಪ ಓಡಿಸೋದು ಅಂತ ನಮ್ಮ ಬ್ರದರ್ ಅಂತೂ ಮಲಿಕಂಡೇ ಬಿಟ್ಟವ್ರೆ. ಅವ್ರಿಗಂತೂ ಬಿಸಿಲಿಗೆ ಬಿಸಿಲು ಅಂದ್ರೆ ಅವ್ರಿಗೆ ಆಗೋದೇ ಇಲ್ಲ, ಗಾಡಿನೇ ಓಡ್ಸೋಕ್ಕಾಗೋದಿಲ್ಲ. ನೋಡಿ ಪಾಪ, ಸಿಕ್ಕಾಪಟ್ಟೆ ಬಿಸಿಲು ಸ್ನೇಹಿತರೆ, ನನ್ನ ಕೈಲೇ ಓಡ್ಸೋಕ್ಕಾಯ್ತಾ ಇಲ್ಲ, ಪಾಪ ಅವ್ರಿನ್ನು ಹೆಂಗೆ ಓಡಿಸ್ತಾರೆ ಹೇಳಿ. ಓಕೆ ಸ್ನೇಹಿತರೆ, thank you.